ತುಂಬ ಕೊಳೆ ಆಗಿದೆ ಅಥವಾ ಕಲೆ ಆಗಿದೆ ಅಂದರೆ ನಾನಿವತ್ತು ಸುಲಭವಾಗಿ ಕ್ಲೀನ್ ಮಾಡೋದನ್ನು ಟಿಪ್ ಕೊಡ್ತಾ ಇದ್ದೀನಿ. ನೋಡಿ, ನಮ್ಮದು ಸಿಂಕು ಈ ಥರ ಗಲೀಜಾಗಿದೆ. ನಾನು ಇದು ವಿಡಿಯೋಗೋಸ್ಕರನೇ ಬಿಟ್ಟಿದ್ದೀನಿ, ಅಥವಾ ಕಲೆ ಆಗಿ ಕೂಡ ಇದೆ ನೋಡಿ. ಇದನ್ನು ನಾನು ಈಗ ಸಿಂಪಲ್ಲಾಗಿ ಕ್ಲೀನ್ ಮಾಡ್ತೀನಿ. ತುಂಬ ಉಜ್ಜೋದು ಅಥವಾ ತಿಕ್ಕೋದು ಈ ಥರ ಏನೂ ಇರೋದಿಲ್ಲ. ನಾನು ಒಂದು ಓಲ್ಡು ಅಂದರೆ ಹಳೆ ಬ್ರಷ್ಷಿಗೆ ಸ್ವಲ್ಪ ಪೇಸ್ಟ್ ಹಾಕಿದ್ದೀನಿ. ಇದು ಕೋಲ್ಗೇಟ್ ಪೇಸ್ಟ್ ಹಾಕಿ ಉಜ್ಜುತ್ತಾ ಇದ್ದೀನಿ. ನೀವು ಯಾವ ಪೇಸ್ಟ್ ಇರುತ್ತೋ ನಿಮ್ಮ ಮನೇಲಿ ಆ ಪೇಸ್ಟ್ ಹಾಕಿ ಈ ಥರ ಕ್ಲೀನ್ ಮಾಡ್ಕೊಬೋದು. ಇದನ್ನು ನೋಡಿ, ನಾನು ಲೈಟಾಗಿ ಉಜ್ಜುತ್ತಾ ಇದ್ದೀನಿ. ಕೆಲವರು ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಹಚ್ಚಿಬಿಟ್ಟು ಆಮೇಲೆ ಬೇಕಾದರೂ ಉಜ್ಕೊಬೋದು. ನೋಡಿ, ಈ ಥರ ಬಿಡಿ, ಆಮೇಲೆ ಒಂದು ಸಲ ನೀರು ಹಾಕಿ ಈ ಥರ ಉಜ್ಜಿಬಿಟ್ರೆ ನೀಟಾಗಿ ಇರೋ ಕೊಳೆ, ಗಲೀಜು ಅಥವಾ ಕಲೆಗಳು ಕೂಡ ಹೋಗುತ್ತೆ. ಸಿಂಕು ತುಂಬಾ ವೈಟಾಗಿ ಕೂಡ ಕಾಣುತ್ತೆ. ನೋಡಿ, ನಾನು ಲೈಟಾಗಿ ಉಜ್ಜುತ್ತಾ ಇದ್ದೀನಿ. ಏನು ತುಂಬ ತಿಕ್ಕೋದು ಅಥವಾ ಜೋರಾಗಿ ಉಜ್ಜೋದು ಮಾಡ್ತಾಯಿಲ್ಲ, ಬ್ರಷಿಂದ ಲೈಟಾಗಿ ಉಜ್ಜುತ್ತಾ ಇದ್ದೀನಿ. ನೋಡಿ, ಈ ಥರ ಉಜ್ಜಿಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟಿದ್ದೀನಿ. ಇದಕ್ಕೆ ನೀರು ಹಾಕಿದರೆ ನೀಟಾಗಿ ಕಾಣಿಸುತ್ತೆ. ನೋಡಿ, ಈಗ ನೀರು ಹಾಕ್ತಾಯಿದ್ದೀನಿ. ಕೊಳೆ ಎಲ್ಲ ಈಗ ಉಜ್ಜಿರೋದು ನೋಡಿ. ತುಂಬಾ ಸುಲಭವಾಗಿ ಕ್ಲೀನ್ ಆಯ್ತಲ್ಲ. ಈ ಥರ ಈಸಿ ಟಿಪ್ಸು ನೀವು ಫಾಲೋಅಪ್ ಮಾಡಿದರೆ ಚೆನ್ನಾಗಿರುತ್ತೆ. ಒಳ್ಳೆ ಟಿಪ್ ಕೂಡ ತಿಳಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.